ತುಂಗಭದ್ರಾ ಎಡದಂಡೆ ಕಾಲುವೆಯ ಸಿಂಧನೂರು ತಾಲೂಕಿನ ಎಲ್ಲ ರೈತ ಬಾಂಧವರಿಗೆ ನಾವೆಲ್ಲರೂ ಕೂಡ ವಿನಂತಿ ಮಾಡಿಕೊಳ್ಳೋದಿಷ್ಟೇ, ಸರ್ಕಾರ ನೀರಿನ ವಿಚಾರದಲ್ಲಿ ರೈತರ ಜೊತೆ ಚೆಲ್ಲಾಟ ಆಡ್ತಾ ಇದೆ. ICC ಕಮಿಟಿಯ ತೀರ್ಮಾನದಂತೆ 10ನೇ ತಾರೀಕಿನ ಬದಲಾಗಿ ಈಗ 5ನೇ ತಾರೀಕಿಗೆ ನೀರನ್ನು ಬಂದ್ ಮಾಡ್ತೇವೆ ಅನ್ನುವಂಥ ತೀರ್ಮಾನವನ್ನು ತೆಗೆದುಕೊಂಡಿರ್ತಕ್ಕಂಥದ್ದು ಸರಿಯಲ್ಲ ಅನ್ನುವಂಥದ್ದು ನಮ್ಮೆಲ್ಲರ ಅಭಿಪ್ರಾಯ. ಸರ್ಕಾರ ತಾವು ಭರವಸೆ ಕೊಟ್ಟ ಪ್ರಕಾರ ಏಪ್ರಿಲ್ 10ರವರೆಗೆ ರೈತರಿಗೆ ನೀರನ್ನು ಒದಗಿಸುವಂಥದ್ದು ಆಗಬೇಕು ಅನ್ನುವಂಥ ಒತ್ತಾಯವನ್ನು ಈ ಮೂಲಕ ಮಾಡ್ತಾ ಇದ್ದೇವೆ. ಭದ್ರಾ ನೀರು ನಮಗೆ 1 TMCಕ್ಕಿಂತ ಜಾಸ್ತಿ ಬರ್ಬೋದು ಅನುಮಾನ ಇಲ್ಲ, ಬರ್ತದೆ. ಆದರೆ ಅದು ತಡವಾಗಿ ಬರ್ತದೆ ಅನ್ನುವ ಕಾರಣದಿಂದ ಅದರ ಬದಲಾಗಿ ಸಿಂಗಟಾಲೂರು 1 TMC ನೀರನ್ನು ನಮಗೆ ಬಿಡಿಸಿಕೊಂಡು ಸರ್ಕಾರ ಆ ನೀರನ್ನು ನಮಗೆ ಎಡದಂಡೆಗೆ ಜೋಡಿಸೋದ್ರ ಮೂಲಕ 10ನೇ ತಾರೀಕಿನವರೆಗೆ ನೀರಿನ ಹರಿವನ್ನು ಮುಂದುವರಿಸಬೇಕು ಅನ್ನುವಂಥ ಒತ್ತಾಯ ಮಾಡ್ತೇವೆ. ಇದು ನನಗೆ ಅನಿಸ್ತದೆ, ಸರ್ಕಾರದ ಈ ಆದೇಶವನ್ನು ನೋಡಿದರೆ ನಮ್ಮ ಬೇಡಿಕೆಯನ್ನು ಈಡೇರಿಸುವಂಥ ಭರವಸೆ ನಮಗೆ ಯಾರಿಗೂ ಕೂಡ ಕಾಣ್ತಾ ಇಲ್ಲ. ಕಾರಣದಿಂದ ನಾಳೆ ಬೆಳಗ್ಗೆನೆ ತಹಸೀಲ್ ಆಫೀಸಿನ ಮುಂದೆ ರೈತರೆಲ್ಲರೂ ಸೇರಿ ನಾವು ನಾಡಗೌಡರು ನಾವು ಉಪವಾಸ ಸತ್ಯಾಗ್ರಹ ಮಾಡಬೇಕು, ಓಕೆ, ಉಪವಾಸ ಸತ್ಯಾಗ್ರಹ ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನು ಮಾಡಿದ್ದೇವೆ. ಹಾಗಾಗಿ ನಮ್ಮ ಸಿಂಧನೂರು ತಾಲೂಕಿನ ಎಲ್ಲ ರೈತರು ಎಲ್ಲ ನಮ್ಮ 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 ಹೋರಾಟಕ್ಕೆ ನಿಮ್ಮೆಲ್ಲರ ಬೆಂಬಲ ಸಹಕಾರ ನೀವೆಲ್ಲರೂ ಕೂಡ ಭಾಗವಹಿಸುವುದರ ಮೂಲಕ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಮೂಡಿಸುವಂಥ ಕೆಲಸ ಮಾಡೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಹಾಗೆ ತಮ್ಮೆಲ್ಲರ ಸಹಕಾರ ಭಾಳ ಅವಶ್ಯ ಅಂತ ಹೇಳಿ ಹೇಳ್ತೇನೆ.
ICC ಸಭೆ ಮಾಡಿ ಏನು ನಿರ್ಧಾರ ತೆಗೆದುಕೊಂಡಿತ್ತು, 10ನೇ ತಾರೀಕಿನವರೆಗೆ ಎಡದಂಡೆ ನಾಲೆಗೆ ಕುಡಿಯುವ ನೀರು ಮತ್ತು ಬೆಳೆ ರಕ್ಷಣೆಗೆ ಕೊಡ್ತೀವಿ ಅಂತಕ್ಕಂಥ ತೀರ್ಮಾನವನ್ನು ಏಕಾಏಕಿಯಾಗಿ ಮುಖ್ಯ ಕಾರ್ಯದರ್ಶಿಗಳು, ಜಿಲ್ಲಾಧಿಕಾರಿಗಳು ಮತ್ತು ಡಿವಿಷನಲ್ ಕಮಿಷನರ್ ಅವರ ಸಭೆ ಮಾಡಿ 5ನೇ ತಾರೀಕಿಗೆ ಕುಡಿಯುವ ನೀರು ಮತ್ತು ಭತ್ತ ಬೆಳೆ ರಕ್ಷಣೆಗೆ ನೀರು ಕೊಟ್ಟು ಸುಮಾರು 3.5 TMC ನೀರನ್ನು ನಾವು ಕುಡಿಯುವ ನೀರಿಗೆ ಉಳಿಸ್ತೀವಿ ಅಂತಕ್ಕಂಥ ಒಂದು ಅವೈಜ್ಞಾನಿಕವಾದಂಥ ತೀರ್ಮಾನವನ್ನು ಅಧಿಕಾರಿಗಳು ಮಾಡಿದ್ದಾರೆ. ಜನಪ್ರತಿನಿಧಿಗಳು, ಜಿಲ್ಲಾಧಿಕಾರಿಗಳು, ನೀರಾವರಿ ಇಲಾಖೆ ಅಧಿಕಾರಿಗಳು ಚರ್ಚೆ ಮಾಡಿ ನೀರನ್ನು ಹೇಗೆ ಬಳಸಬೇಕು ಅಂತ ತೀರ್ಮಾನ ಮಾಡಿದ್ದು ಸರಿ ಇತ್ತು. ಇವತ್ತು ಇವರು ಮಾಡಿದ ತೀರ್ಮಾನದಿಂದ 2.5 3.5 TMC ನೀರನ್ನು ಉಳಿಸಿಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ನಾವು ಕೆರೆಗಳನ್ನು ತುಂಬಿದರೆ 3 ತಿಂಗಳದವರೆಗೆ ಕುಡಿಯುವ ನೀರಿನ ತೊಂದರೆ ಆಗೋದಿಲ್ಲ. ಅಷ್ಟರಲ್ಲೇ ಮತ್ತೆ ಹೊಸ ಬೆಳೆಗೆ ಡ್ಯಾಮಿಗೆ ನೀರು ಬರ್ತವೆ. ಆ ನೀರನ್ನು ಹಿಂದೆ ಒಂದು ಸಾರಿ ಹಿಂದಿನ ಜಿಲ್ಲಾಧಿಕಾರಿಗಳು ಉಳಿಸಿದ್ದು ಮೇದ ನಂತರ ನೀರಾವರಿ ವರ್ಷ ಮುಗಿತೈತೆ. ಅದರಲ್ಲಿ ಯಾರದೇ ನೀರು ಉಳಿದಿದ್ದರೂ ಎಲ್ಲರ ನೀರಾಗಿಬಿಡ್ತೈತೆ. ಈಗ ಆಂಧ್ರ ತೆಲಂಗಾಣದವರು ತಮ್ಮ ಎಲ್ಲ ನೀರನ್ನು ಬಳಸ್ಕೊತಾರೆ. ನಾವು ಅನವಶ್ಯಕವಾಗಿ ಅದರಲ್ಲಿ ನೀರನ್ನು ಉಳಿಸೋದ್ರಿಂದ ರೈತರಿಗೂ ತೊಂದರೆ ಆಗ್ತದೆ, ಅದು ಉಪಯೋಗಕ್ಕೂ ಬರೋದಿಲ್ಲ. ಹಾಗಾಗಿ ಇವತ್ತು ಹಿರಿಯರಾದ ವಿರೂಪಾಕ್ಷಪ್ಪನವರು ಎಲ್ಲರೂ ಕೂಡ, ನಮ್ಮ ಅಮರೇಗೌಡರು, ನಾವು ಎಲ್ಲರೂ ಕೂಡ ತೀರ್ಮಾನ ಮಾಡಿದ್ದೇವೆ. ಇಂದು ಸಂಜೆವರೆಗೆ ಸರ್ಕಾರ ಸರಿಯಾದ ನಿರ್ಧಾರ ತೆಗೆದುಕೊಂಡು 10ನೇ ತಾರೀಕಿನವರೆಗೆ ನೀರು ಬಿಡ್ತೀವಿ ಅಂದರೆ ಸಂತೋಷ. ಅದನ್ನೇನಾದರೂ ಆದೇಶ ಮಾಡದೆ ಹೋದರೆ ಅನಿವಾರ್ಯವಾಗಿ ನಾಳೆ 9-10 ಗಂಟೆಗೆ ನಾವು ತಹಸೀಲ್ ಕಚೇರಿ ಮುಂದೆ ಪ್ರತಿಭಟನೆಯನ್ನು ಪ್ರಾರಂಭ ಮಾಡ್ತೇವೆ. ಎಲ್ಲ ರೈತ ಬಂಧುಗಳಲ್ಲಿ ವಿನಂತಿ ಮಾಡ್ತೇವೆ, ನಾಳೆನೇ ದಿನ ನಾವೇನು ಹೋರಾಟ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ, ಎಲ್ಲರೂ ಇದರಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ಕಳಕಳಿಯ ಮನವಿಯನ್ನು ಮಾಡ್ತೇವೆ.
ಈಗಾಗಲೇ ಇಬ್ಬರು ಹಿರಿಯರು ಹೇಳಿದಂತೆ ICC ತೀರ್ಮಾನದ ಪ್ರಕಾರ 10ನೇ ತಾರೀಕಿನವರೆಗೆ ನೀರು ಕೊಟ್ಟರೂ ಸಹಿತ ಇನ್ನೂ ಒಂದು 15-20% ಇವತ್ತು ಬೆಳೆ ಹಾನಿ ಆಗುವುದರಲ್ಲಿ ಪ್ರತಿ ಕೆನಲಿಗೂ ಟೇಲೆಂಡ್ನಲ್ಲಿ ಇರುವುದರಿಂದ ಇಂಥ ಹೊತ್ತಿನಲ್ಲಿ ನೀವು 5ನೇ ತಾರೀಕಿಗೆ ನೀರು ಬಂದ್ ಮಾಡಿದರೆ ಅದು ಡಬಲ್ ಆಗುತ್ತಾ, 20% ಇದು 40%ಗೆ ಹೋಗುತ್ತಾ. ದಯಮಾಡಿ ಎಲ್ಲ ICC ತೀರ್ಮಾನದ ಪ್ರಕಾರ 10ನೇ ತಾರೀಕಿನವರೆಗೆ ನೀವೇನು 3000 ಕ್ಯೂಸೆಕ್ಸ್ ಕೊಡ್ತು ಅಂತ ಹೇಳಿದ್ರೆ ಕೊಡ್ರಿ. ಆದರೆ ಈಗ ಅಧಿಕಾರಿಗಳು ಬೇಗ ನೀರು ಖಾಲಿ ಮಾಡ್ಬೇಕಂತೇಳಿ 3000 3800 ಮಾಡಿ ಅದನ್ನು ಬೇಗ ಖಾಲಿ ಮಾಡಿ ಕೈ ತೊಳ್ಕೊಂಬಕ್ಕ ಅವ್ರು ಕುಂತಿದ್ದಾರೆ. ದಯಮಾಡಿ ಇದಕ್ಕೆಲ್ಲ ಈ ಭಾಗದ ಸಚಿವರು, ಶಾಸಕರು ಇವತ್ತು ಅರ್ಜೆಂಟ್ ಏನೇ ನಿಮ್ಮ ಕೆಲಸ ಇದ್ದರೂ ಸಹಿತ ಆ ತೀರ್ಮಾನ ಇವತ್ತು ಸಂಜೆ ಒಳಗೆ ಆಗಬೇಕು. ಇಲ್ಲಾಂದರೆ ಈಗಾಗಲೇ ಮಳೆಗಾಲದಲ್ಲಿ ರೈತರು ಇವತ್ತು ಗದ್ದೆಗಳು ಬಿದ್ದು ಇವತ್ತಿನವರೆಗೂ ಇನ್ನೂ ಪರಿಹಾರ ಬಂದಿಲ್ಲ. ಇಂಥ ಹೊತ್ತಿನಲ್ಲಿ ಈ ಬೇಸಿಗೆ ಬೆಳೆ ಕೂಡ ಹಾಳಾದರೆ ಇವತ್ತು ಎಷ್ಟು ತೊಂದರೆ ಆಗುತ್ತೆ ನೀವೇ ವಿಚಾರ ಮಾಡ್ಬೇಕಂತ ಇವತ್ತು ನಾಳಿನ ಕಾರ್ಯಕ್ರಮಕ್ಕೆ ಪ್ರತಿಯೊಂದು ಕೆನಲಿನ ವಿಶೇಷವಾಗಿ ಟೇಲೆಂಟ್ ಭಾಗದ ರೈತರು ಅವಶ್ಯಕವಾಗಿ ಬೆಳಗ್ಗೆ ಹಿರಿಯರ ಏನು ಉಪವಾಸ ಸತ್ಯಾಗ್ರಹ ಅಂತ ಘೋಷಣೆ ಮಾಡಿದ್ದಾರೆ. ಅದಕ್ಕೆಲ್ಲ ತಮ್ಮ ಸಹಕಾರ ಬೇಕು, ಬರಬೇಕಂತ ವಿನಂತಿ ಮಾಡ್ಕೊಳ್ತೀನಿ.